ನಾನು ಸುಮಾರು 35-40 ವರ್ಷದಿಂದ ರಾಜಕೀಯದಲ್ಲಿದ್ದೀನಿ. 35 ವರ್ಷದಿಂದ ಶಾಸಕನಾಗಿ ಮಾಡಿದ್ದೀನಿ. ಯಾವುದೇ ರಾಷ್ಟ್ರೀಯ ಪಕ್ಷ ಒಂದು ಎಲೆಕ್ಷನ್ ಕಮಿಟಿ ಮೀಟಿಂಗ್ನಲ್ಲಿ ನಿರ್ಧಾರ ಮಾಡಿದಂಥದ್ದನ್ನು ಪುನರಾವರ್ತನೆ ಮಾಡ್ತಕ್ಕಂಥದ್ದಾಗಲಿ ಪರಿಶೀಲಿಸಿ ಮಾಡ್ತಕ್ಕಂಥದ್ದಲ್ಲಿ ಭಾಳ ಸಾಧ್ಯವಿಲ್ಲ.
ಬಿಜೆಪಿ ಪಕ್ಷದಲ್ಲಿ ಒಮ್ಮೆ ಸಭೆ ಮಾಡಿ ನಿರ್ಧಾರ ಮಾಡಿದ ನಂತರ ಅಂತ ಅಭ್ಯರ್ಥಿಯನ್ನ ಮತ್ತೆ ಪರಿಶೀಲನೆ ಮಾಡುವುದಾಗಲಿ ಬದಲಾವಣೆ ಮಾಡುವುದಾಗಲಿ ಇರುವುದಿಲ್ಲ. ಸುಖ ಸಮನೆ ಇಲ್ಲಿ ಈ ಒಂದು ಗೊಂದಲ ಮಾಡಲಾಗುತ್ತಿದೆ. ಇದೇ ಮುಂದುವರೆದರೆ ಮುಂದಿನ ದಿನಗಳಲ್ಲಿ ಸಮಸ್ಯೆ ಉಂಟಾಗುತ್ತದೆ. ಇದಕ್ಕೆ ಜಿಲ್ಲಾಧ್ಯಕ್ಷರಾದವರು ಎಲ್ಲ ನಿರ್ಣಯ ಕೈಗೊಂಡು ಆದಷ್ಟು ಬೇಗ ಸಮಸ್ಯೆ ಬಗೆಹರಿಸಬೇಕು. ನಾಳೆ 13ರಂದು ನಡೆಯುವ ಸಭೆಯಲ್ಲಿ ರಾಜ್ಯ ಉಸ್ತುವಾರಿ ಭಾಗವಹಿಸಲಿದ್ದು, ಅಲ್ಲಿ ಹೀಗೆ ಪಕ್ಷಕ್ಕೆ ಮತ್ತು ಮುಖಂಡರಿಗೆ ಧಕ್ಕೆ ತರುವಂಥ ಕೆಲಸ ಮಾಡಿದ ಎಲ್ಲರನ್ನೂ ಕೂಡ ಕಿವಿ ಹಿಡಿದು ಹೊರಗೆ ಹಾಕುತ್ತಾರೆ ಎಂದು ಬಿವಿ ನಾಯಕ್ ಅವರಿಗೆ ಟಾಂಗ್ ನೀಡಿದ್ದಾರೆ.
13ನೇ ತಾರೀಕು ಸನ್ಮಾನ್ಯ ಅಗರ್ವಾಲ್ಜಿ ಬರ್ತಾರೆ. ಯಾರು ಏನಂಬೋದು ಅವರು ಉಸ್ತುವಾರಿಗಳಿದ್ದಾರೆ, ಅವರೇ ಅವತ್ತು ಅದನ್ನು ನಿರ್ದೇಶನ ಕೊಡ್ತಾರೆ. ಈಗಾಗಲೇ ನಿರ್ದೇಶನ ಕೊಟ್ಟಿದ್ದಾರೆ. ಮತ್ತು ಆ ರೀತಿ ಗೊಂದಲ ಇತ್ತಂದರೆ ನೀವು ಅವರೇ ಬರ್ತಾರೆ ಅವತ್ತು. 13 ಏನು ದೂರ ಇಲ್ಲ, ಇವತ್ತಾಗಲೇ 10. 13 ದಿವಸ ಏನಾದರೂ ಹಿಡಿದ್ರೆ ನಾನು ನೀವು ಮೊದಲೇ ಹೇಳೀನಿ, ಪಕ್ಷದ ತತ್ವ ಸಿದ್ಧಾಂತಕ್ಕೆ ಬದ್ಧವಾಗಿ ಎಲ್ಲರೂ ನಡ್ಕೋಬೇಕು. ಯಾರಾದರೂ ಪಕ್ಷ ತತ್ವ ಸಿದ್ಧಾಂತಕ್ಕೆ ಧಕ್ಕೆ ಬರೋಂಗೆ, ಪಕ್ಷಕ್ಕೆ ಧಕ್ಕೆ ಬರೋಂಗೆ, ಪಕ್ಷದ ಮುಖಂಡರಿಗೆ ಧಕ್ಕೆ ಬರೋಂಗೆ ನಡ್ಕೊಂಡ್ರೆ ಕಿವಿಡಿದು ಒಗಿತಾರಂತ ನಾನು ಮೊದಲೇ ಹೇಳೀನಿ. 13ನೇ ತಾರೀಕು ಅಂಥವ್ರು ಯಾರೇ ಇದ್ರೂ ಅವ್ರನ್ನೆಲ್ಲ ಕಿವಿಡಿದು ಒಗಿತಾರೆ.